ಏನ ಎಲೆಕ್ಷನ್ ಮುಗಿದ ನಂತರ ಯಾಕೋ ಅಸಮ್ಮತಿಗಳಾಗಿಬಿಟ್ರೆ ಸರ್, ಯಾಕೆ?
ಹೇಳಿ. ಎಲೆಕ್ಷನ್ ಅಂತ ನಡೀತಾ ಅದ್ರ ಸಂಬಂಧ ಹಂಗಾಗಿದೆ ಅಂತ ಕಟ್ ಮಾಡ್ಲಿಕ್ಕೆ ಆಗೋಲ್ಲ. ರೆಡಿ.
ತಾವು ಮಾತಾಡ್ತಾ ಇದ್ದೀವಿ.
ಅಲ್ಲ, ಎಲೆಕ್ಷನ್ ಸೋಲು ಗೆಲುವು ಇರ್ತೈತೆ, ಸೋತೀವಂತ ಹಂಗಿರಕ್ಕಾಗಲ್ಲ, ಮುಂದ್ ಗೆಲುವು ಆಗ್ಬೋದು, ಸೋಲಿನಿಂದ ಗೆಲುವು ಆಗೇ ಆಗ್ತದೆ. ಪ್ರಯತ್ನ ಮಾಡೋದಿತ್ತು, ಮಾಡಿದೀವಿ. ನಾವು ಮೊದಲು ಹೇಳ್ದಂಗೆ ಇದು ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಅಥವಾ ಒಂದು ಬೇಸ್ ರೆಡಿ ಮಾಡ್ಲಿಕ್ಕೆ ಚುನಾವಣೆ ಮೊದಲೇ ಕೂಡ ಹೇಳಿದ್ದೀವಿ. ಗೆಲ್ಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ವಿ, ಆದ್ರೆ ಬೇರೆ ಬೇರೆ ಕಾರಣಗಳಿಂದ ಸೋತಿದ್ದೀವಿ. ಅದ್ ಹೆಂಗೆ ಸೋತ್ರು ಸೋಲು ಸೋಲೆ, ಅದೇನು ನಾವ್ ಹೇಳಲಿಕ್ಕೆ ಸಾಕಷ್ಟು ನಮ್ ಕಡೆ ಇದ್ರು ಕೂಡ ಒಂದು ಹೋಟ್ಲೆ ಸೋತ್ರು ಅಷ್ಟೇ, 10 ಹೋಟ್ಲೆ ಸೋತ್ರು ಅಷ್ಟೇ ಸೋತಿದ್ದೀವಿ. ಸೊ ಮಾಡುವಂತ ಎಲ್ಲಾ ಎಫರ್ಟ್ಸ್ ಅನ್ನ ಮಾಡಿದೀವಿ. ಆದ್ರೆ ನಮ್ಮ ಕಾರ್ಯಕರ್ತರಿಗೆ ಒಂದು ಧೈರ್ಯ ತುಂಬಬೇಕಾಗಿತ್ತು, ಒಂದು ಹೊಸ ಬೇಸ್ ತಯಾರು ಮಾಡ್ಬೇಕಿತ್ತು. ಬೇಸ್ ತಯಾರು ಮಾಡೋಲ್ಲಿ ಅಷ್ಟರ ಮಟ್ಟಿಗೆ ನಾವು ಯಶಸ್ವಿ ಆಗಿದ್ವಿ.
ಏನ್ ಸೋಲಿಗೆ ಕಾರಣಗಳು ಏನಂತ ಹೇಳಿ ಪಟ್ಟಿ ಮಾಡ್ಕೊಂಡಿದ್ರು?
ಸೋಲಿಗೆ ಪ್ರಮುಖವಾಗಿ ಕಾರಣ ಅಂದ್ರೆ ನಮ್ಮ ಬಹಳಷ್ಟು ಓಟು ರಿಜೆಕ್ಟ್ ಆಗಿದೆ, ಅಂದ್ರೆ ಜಾಸ್ತಿ ಓಟ್ ಹಾಕಿದ್ದಾರೆ. ಅವ್ರಿಗೆ 9 ಹಾಕೋದಲ್ಲಿ 10 ಹಾಕಿದಾರ, 15 ಹಾಕಿದಾರ. ಕೆಲವು ಕಡೆ 5,000 6,000 ಓಟ್ ರಿಜೆಕ್ಟ್ ಆಗಿದಾವ, 8,000ವರೆಗೆ ಆಗಿದಾವ. ಅಂದ್ರೆ section wise SC ST B. So ಅವೆಲ್ಲ ಒಂದ್ ಕಡೆ ಇದ್ರು. ಸೊ ಸ್ವಲ್ಪ ಈ ಕೋಆಪರೇಟಿವ್ ಸೆಕ್ಟರ್ ನಮಗೆ ಹೊಸದು, ಇಲ್ಲಿವರೆಗೆ ನಾವು ಜನರಲ್ ಎಲೆಕ್ಷನ್ ಮಾಡ್ತಿದ್ವಿ, ಇದು ನಮಗೆ ಹೊಸದು ಆದ್ರೂ ಕೂಡ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಒಂದು ಹಂತಕ್ಕೆ ತರುವಂತ ಪ್ರಯತ್ನ ಮಾಡಿದ್ವಿ. ಸೈಜಬಲ್ ಓಟ್ ಅಂತ ತಗೊಂಡಿವಿ, 12,000 ನಾವು ತಗೊಂಡ್ವಿ, 20,000 ಅವ್ರು ತಗೊಂಡಾರ. ಸೊ ಎಲ್ಲ ರೀತಿಯ ಪ್ರಯತ್ನ ಮಾಡಿ ಕೆಲವು ಕಡೆ ಮಿಸ್ ಮ್ಯಾನೇಜ್ಮೆಂಟು, ಕೆಲವು ನಮ್ಗೆ ತಿಳ್ಕೊಳ್ಳಿಕ್ಕೆ ಆಗ್ಲಿಲ್ಲ, ಕೆಲವು ಇಲೆಕ್ಷನ್ ಆದ್ಮೇಲೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯ್ತು. ಹಿಂಗಾಗಿ ಅಷ್ಟೇ ಟೈಮು ಮೀರೋಗಿತ್ತು. ಸೊ ನಾವೇನ್ ಗುರಿ ಇಟ್ಕೊಂಡಿದೀವಿ ಅಷ್ಟನ್ನ ಯಶಸ್ವಿ ಆಗಿದ್ದೀವಿ. ನಾವು ಚುನಾವಣೆಯಲ್ಲಿ
ಸ್ಥಾನ ಗೆಲ್ಲಕ್ಕಾಗಲಿಲ್ಲ.
ಸುಮಾರು ಹೇಳಿದ್ರಲ್ಲ 8,000 6,000 ಕೆಲವು ಕಡೆ ಮತದಾನ ಅಂದ್ರೆ ಬಾದಾಗಿದೆ ಅಂತ ಏನಂತೀರ ನಾವು, ರಿಜೆಕ್ಟ್ ಆಗಿದಾವ, ತಿರಸ್ಕೃತ ಆಗಿದಾವ. ಸೊ ಅದು ಕೂಡ ಮೇಜರ್ ಹೊಡ್ತಾ ಇತ್ತು. ಸೊ ನಾವು ಅವ್ರ ಸ್ಟ್ರಾಟಜಿ ತಿಳ್ಕೊಳ್ಳಿಕ್ಕೆ ಸ್ವಲ್ಪ ಸಾಧ್ಯ ಆಗಲಿಲ್ಲ. ಸೊ ಇನ್ನು ಬಹಳಷ್ಟು ನಮ್ಮ ಕಾರ್ಯಕರ್ತರು ಕ್ಯಾಂಡಿಡೇಟು ಮಾಡಬೇಕಾಗಿತ್ತು, ಅಷ್ಟು ಮಾಡ್ಲಿಕ್ಕೆ ಆಗದೆ ಅಂದ್ರ ಮತದಾರನ ಮುಟ್ಟಿದ್ರು ಕೂಡ ಮನವೊಲಿಸ್ಲಿಕ್ಕೆ ಅವ್ರನ್ನ ಈ ತರ ಓಟ್ ಹಾಕಿ ಹೀಗ್ ಹಾಕಿ ಅಂತ ಹೇಳಲಿಕ್ಕೆ ಕನ್ವಿನ್ಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹೀಗಾಗಿ ಬೇರೆ ಬೇರೆ ಸುಮಾರು ಕಾರಣಗಳಿದೆ.
ಅಲ್ಲ, ಒಂದು ಸ್ಥಾನ ಗೆಲ್ಲಿದ್ರು
ಆಗತ್ತೆ ಇಲ್ಲ, ಅದು ಬಂದ್ರೆ ಪ್ಯಾನಲ್ ಬರೋದು. ಯಾಕಂದ್ರೆ ಇಡೀ ಪ್ಯಾನಲ್ ಅನ್ನ ನಾವ್ ಹೇಳಿರ್ತೀವಿ, ನೀವು ನಮ್ಗೆ 15ಕ್ಕೆ 15 ಓಟ್ ಹಾಕಂತ ಹೇಳಿರ್ತೀವಿ. ಹಿಂಗಾಗಿ ಬಂದ್ರೆ 15 ಬರ್ಬೇಕಿದ್ರಾಗ ಕಡಿಮೆ ಬರೋ ಚಾನ್ಸ್ ಕಡಿಮೆ.
ವಿರೋಧಿಗಳಿದ್ರು, ಜಾರಕಿಹೊಳಿ ಫ್ಯಾಮಿಲಿ ವಿರೋಧಿಗಳೇನಿದ್ರು ಅವರೆಲ್ಲ ಪಕ್ಷ ಭೇದ ಮರೆತು ನಿಮ್ಮ ವಿರುದ್ಧ ಗಟ್ಟಿಯಾಗಿತ್ತು ಅಂತೇಳಿ ಈ ಚುನಾವಣೆ ಎಲ್ಲಾದ್ರೂ ಹಿನ್ನಡೆ ಅಂತ ಹೇಳಿ ಅನ್ಕೋತೀರ ತಾವು?
ಇಲ್ಲ, ಹಿನ್ನಡೆ ಇಲ್ಲ. ಯಾಕಂದ್ರೆ ನಮ್ಮ ಸರಿಯಾಗಿ ನಮ್ಮ ಓಟ್ ಬಿದ್ದರೆ ನಾವು ಹೆಚ್ಚು ಕಮ್ಮಿ ಅಲ್ಲೇ ಬರ್ತಿದ್ವಿ. ನಮ್ದು ರಿಜೆಕ್ಟ್ ಆಗಿದ್ದು ಓಟ ನಾವ್ ಮಾಡಿದ್ರೆ ಇನ್ನೊಂದ್ ಸ್ವಲ್ಪ ಎಫರ್ಟ್ಸ್ ಮಾಡಿದ್ರೆ ನಾವು ಅಲ್ಲಿ ನಮ್ಮ ವಿರೋಧಿಗಳೆಲ್ಲ ಕೂಡಿ ಎಲೆಕ್ಷನ್ ಮಾಡಿದ್ರೆ ಅದೇ ಪ್ರಶ್ನೆ ಇಲ್ಲ. ಆದ್ರೂ ಕೂಡ ನಾವು ಏನು ಕಡಿಮೆ ಓಟ, ಅವ್ರು 30 ವರ್ಷ ರಾಜಕಾರಣಿ ಮಾಡಿ 20,000 ಓಟು, ನಾವು 3 ತಿಂಗಳ ಮಾಡಿ 12,000. ನಾವು ಆಡಳಿತ ಮಾಡಿದ್ರೆ ಬರೀ 3 ತಿಂಗಳ 12,000 ಓಟ್ ತಗೊಂಡ್ವಿ. ಅವರು 30 ವರ್ಷದಿಂದ ಅವ್ರ ಆಡಳಿತದಲ್ಲಿ ಇದೆ.
ನಿಮ್ಮ ಕೆಲ ಕಾರ್ಯಕರ್ತರು ಉಚ್ಚಾಟನೆ ಅಲ್ಲಿ ಹೋಗಿ ಅಲ್ಲಿ ಕೆಲಸದಲ್ಲಿ ಆಮೇಲೆ ಧಮಕಿ ಕೊಡುವುದ್ರಲ್ಲಿ
ಇಲ್ಲ ಇಲ್ಲ ಇಲ್ಲ, ನಮ್ಮವ್ರು ಯಾರು ಮಾಡಿಲ್ಲ ಅಂತ ಅದು
ಒಬ್ರು ಬಹಿರಂಗವಾಗಿ 5 ಲಕ್ಷ ಕೊಡ್ತೇವೆ ಕೊಟ್ಟಿದ್ದೀವಿ ಅಂತ ಹೇಳಿ ಒಂದ್ ಕಡೆ ಹೇಳ್ತಾರೆ, ಒಬ್ರು ಸೆಟ್ ಹೊಡಿತಾರೆ.
ಕಾರ್ಯಕರ್ತರು ನಿಮ್ಮ ಮಾತನ್ನು ಕೇಳಿದ್ರೆ ವಿಮೆ ಮಾಡೋದು.
ಇಲ್ಲ, ಅದು ಆ ಚುನಾವಣೆ DCC bank ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಅದು ಚುನಾವಣೆ
ಅಲ್ಲ, ಅಲ್ಲಿ ಒಂದು ಅದು ಸ್ಪಾರ್ಕ್ ಆಯ್ತು ಅಂತ ಅನ್ಸುತ್ತೆ.
ಇಲ್ಲ, ಆ ಚುನಾವಣೆ ಬೇರೆ, ಈ ಚುನಾವಣೆನೇ ಬೇರೆ. ಆದ್ರೂ ಕೂಡ ಸಹಜ ಓಟ್ ಬಂದ್ವಿ, ಬಹಳಷ್ಟು ನಮ್ಮ ಓಟ್ ರಿಜೆಕ್ಟ್ ಆಗಿದೆ. ಸ್ಟ್ರಾಟಜಿ ಮಾಡುವಲ್ಲಿ ನಮ್ಮಿಂದ ಮಿಸ್ ಆಗಿದೆ. ಹೀಗಾಗಿ ಸೋತಿದೀವಿ. ಆದ್ರೆ ಬೇಸ್ ಅಂತ ರೆಡಿ ಆಗಿದೆ ನಮ್ಮ ಒಂದು.
ಸರ್, ಏನ್ ಟಿಕೆಟ್ ಕೊಟ್ಟಿದ್ರಿ, ಆ ಲೀಡರ್ಸ್ ಏನ್ ಭಾಷಣ ಮಾಡ್ಬೇಕಾಗಿತ್ತು ಅಥವಾ ಜನರಲ್ ತಿಳಿ ಹೇಳ್ಬೇಕಾಗಿತ್ತು, ಅದು ಎಲ್ಲ ಹಿನ್ನಡೆ ಆಯ್ತಾ ಅಥವಾ ಏನಾದ್ರು ಇದಾಯ್ತಾ?
ಭಾಷೆನಿಂದ ಓಟ್ ಯಾರು ಹಾಕಿಲ್ಲ ರೀ. ಅವರು ಸಂಘಟನೆ ಬಹಳ ಭಾಷಣ ಮಾಡ್ಯಾರ, ಎಲ್ಲಾರು ಬಂದಂತ ಏನ್ ಅದರಿಂದ ಓಟ್ ಪರಿವರ್ತನೆ ಆಗಿಲ್ಲ. ಅವ್ರದ್ದು ಯಾವ್ದು ಇಂಟ್ಯಾಕ್ಟ್ ಓಟ್ ಇತ್ತು ಅವ್ರು, ಅದನ್ನ ಅವ್ರು ಹಾಕ್ಸ್ಕೊಳ್ಳಲ್ಲಿ ಯಶಸ್ವಿ ಆದ್ರು. ನಮ್ದು ಇಂಟ್ಯಾಕ್ಟ್ ಇತ್ತು, ನಾವು ಆ ಹಾಕೊಳ್ಳಲ್ಲಿ ವಿಫಲರಾಗಿದ್ವಿ. ಇಷ್ಟೇ ವ್ಯತ್ಯಾಸ ಇದೆ. ನಾವು
ಎಲೆಕ್ಷನ್ ಅಲ್ಲಿ ರೊಕ್ಕ ನಿಮ್ದು, ಆಮೇಲೆ ಗಾಡಿ ನಿಮ್ದು, ಓಟ ನಿಮ್ದು, ಓಟ್ ಮಾತ್ರ ಕಟ್ಟಿಯವ್ರಿಗೆ ಹಾಕಿದ್ರು ಅನಿಸ್ತದೆ ಎಲೆಕ್ಷನ್ ನೋಡಿದ್ರೆ.
ಇದು ಜನ ನಮ್ ಜೊತೆ ಎಷ್ಟ್ ಜನ ಇದ್ರು, ಎಷ್ಟ್ ಜನ ಬಂದ್ ನಮ್ಗೆ ಓಟ್ ಹಾಕಿ ವಿಶ್ ಮಾಡಿ ಹೋದ್ರು. ಆದ್ರೆ ಇಲ್ಲಿ ರಿಜೆಕ್ಟ್ ಆಗಿದ್ದ ಮತಗಳ ಸಂಖ್ಯೆ ಬಹಳ ಇದೆ.
ಸರ್, ಈಗ 2-3 ಸಲ ಹೇಳಿದ್ರು ಬೇಸ್ ರೆಡಿ ಆಗಿದೆ, ಬೇಸ್ ರೆಡಿ ಆಗಿದೆ, ಬೇಸ್ ರೆಡಿ ಆಗಿದೆ. ಸರ್ಕಾರ ಕ್ಷೇತ್ರ ಅಷ್ಟೇ ಸೀಮಿತ, ನಾಳೆ ಪೊಲಿಟಿಕಲಿ.
ಅಲ್ಲ, ಎಲ್ಲ ಈಗ ನಮ್ದು ಹುಕ್ಕೇರಿಯಲ್ಲಿ ನಮ್ದು ಬೇಸ್ ಇರ್ಲಿಲ್ಲ. ಈಗ ಎಲ್ಲಾ ಊರಲ್ಲಿ ಕಾರ್ಯಕರ್ತರು ತಯಾರಾದ್ರು, ಎಲ್ಲಾ ಊರಲ್ಲಿ ನಮ್ಗೆ ಕಾಂಟ್ಯಾಕ್ಟ್ ಬಂದಿದೆ. ಸೊ ಯಾವುದೇ ಚುನಾವಣೆಯಲ್ಲಿ ಒಂದೇ ಸಾರಿ ಗೆಲ್ಲೋದು ಒಂದೇ ಸಾರಿ ಕಷ್ಟ. ಈಗ ಬಹಳ ಬಹಳ ದೊಡ್ಡ ಲೀಡರ್ ಆಗಿದ್ದಾರೆ, ಎಲ್ಲರೂ ಒಂದೇ ಸಾರಿ ಗೆದ್ದಿಲ್ಲ. ಇದು ನಾವು ಫಸ್ಟ್ ಎಲೆಕ್ಷನ್ ಅಲ್ಲಿ.
ಸರ್, ಈ
ಜೊತೆ ಅವರು ಯಾವ ಪ್ರಚಾರ ಮಾಡ್ಬೇಕಾಗಿತ್ತು. ಕೆಲವು ಥಿಂಕಿಂಗ್ ಕೂಡ ಅವ್ರು ಏನೋ ಮಿಸ್ ಆಗಿದೆ ಅಂತ.
ಪ್ರಯತ್ನ ಮಾಡಿದ್ರೆ, ಆದ್ರೆ ನಾವು ಜನರಿಗೆ ಓಟ್ ಹೆಂಗೆ ಹಾಕ್ಸೋದು ಕನ್ವಿನ್ಸ್ ಮಾಡೋಲ್ಲಿ ಫಸ್ಟ್ ತಪ್ಪಿದೀವಿ.
ಸರ್, ಈಗ ಈ ಸೋಲಿನ ನಂತರ ಒಂದು ಚರ್ಚೆ ಆಗ್ತಾ ಇದೆ ಏನಂತಂದ್ರೆ ಸೋಷಿಯಲ್ ಮೀಡಿಯಾ ನಿಮ್ಮ ಜೊತೆನೂ ಬಹಳಷ್ಟು ಲಿಂಗಾಯತ ನಾಯಕರಿದ್ದಾರೆ, ತಾವು ಗೊತ್ತಿದೆ.
ಸರ್,
ಆದ್ರೆ ಲಿಂಗಾಯತ ವಿರೋಧಿ ಅನ್ನೋ ರೀತಿಯಲ್ಲಿ ನಿಮ್ಮನ್ನು ಬಿಂಬಿಸ್ತಾ ಇದ್ದಾರೆ, ಲಿಂಗಾಯತರು ತುಳಿತಾ ಇದ್ದಾರೆ, ಪಾಠ ಕಲಿಸಿದೀವಿ, ನೀವು ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲ ಒಂದಾಗಬೇಕು ಅನ್ನೋ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಅದಕ್ಕೆ ತಾವು ಪ್ರತಿಕ್ರಿಯೆ?
ಇದು ತಾಲೂಕಿಗೆ ಸೀಮಿತವಾಗಿರುವಂತಹ ಚುನಾವಣೆ ಅಷ್ಟಕ್ಕನ ಮಾತಾಡ್ಬೇಕಿದು. ಜಿಲ್ಲೆ ಅಲ್ಲಿ ಜಿಲ್ಲೆ ರಾಜ್ಯಕ್ಕೆ ಸಂಬಂಧಪಟ್ಟದ್ದು ಇದು. ಇದು ಹುಕ್ಕೇರಿಗೆ ಸಂಬಂಧಪಟ್ಟದ್ದು. ಹುಕ್ಕೇರಿಯಲ್ಲಿ ಸಕ್ಸಸ್ ಆಗಿದ್ದಾರೆ ಅಷ್ಟೇ ಹೊರತಾಗಿ ಇದು ಜಿಲ್ಲೆಗೆ ಆಗೋದು ಬೇರೆ ತಾಲೂಕಿಗೆ ಅನ್ವಯಿಸುವುದಿಲ್ಲ
ಅಲ್ಲ, ನೀವು ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಒಂದೇ ಕಾರಣಕ್ಕೆ ಎಲೆಕ್ಷನ್ ಜಾಸ್ತಿ ಆದ್ಯತೆ ಕೊಟ್ಟಿದ್ದಾರೆ.
ಅಷ್ಟೇ.
ಆಮೇಲೆ ಮುಖರೋಗ ಆಗಿದೆ ಅಥವಾ ಇಲ್ಲ?
ಸೋಲು ಅಷ್ಟೇ, ಮುಖಭಂಗ ಅನ್ನೋದು ಪ್ರಶ್ನೆ ಇಲ್ಲ, ಸೋಲು
ಈ ಚುನಾವಣೆ ಕತ್ತಿ ವರ್ಸಸ್ ಕತ್ತಿ ಕುಟುಂಬ ವರ್ಸಸ್ ಜಾರಕಿಹೊಳಿ ಕುಟುಂಬ ಅನ್ನುವಂತ ನಿಟ್ಟಿನಲ್ಲಿ ಆರಂಭದಲ್ಲೇ ಬಿಂಬಿತ ಆಗುವಂತ ಬಂತು.
ಕರೆಕ್ಟ್.
ಅವರು ಕೂಡ ನಿಮ್ಮ ಬಗ್ಗೆ ಸಾಕಷ್ಟು ವೈಯಕ್ತಿಕವಾಗಿ ವಾಗ್ದಾಳಿ
ಉತ್ತರ ಕೊಡೋದು ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅವರು ಮಾತಾಡಿದಂಗೆ ಬೇರೆಯವರು ಅದಕ್ಕೆ ಮಾತಾಡ್ಲಿಕ್ಕೆ ಆಗೋಲ್ಲ. ಸೊ ಈಗ ಸೋಲು ಅಷ್ಟೇ ನಾವು ಹೇಳ್ಬೇಕಿದ್ದು. ಮುಖ್ಯ
ಪ್ರತಿಷ್ಠೆ
ಖಂಡಿತ ಆಗಿತ್ತಲ್ಲ ಅವ್ರಿಗೆ, ನಮ್ಗೆ ಅದು ಪ್ರತಿಷ್ಠೆ ಇತ್ತು.
ಸರ್, ಇಲ್ಲಿ ಮೊದಲು ಕತ್ತಿಯವರಿಗೂ ಜೊಲ್ಲೆಯವ್ರಿಗೂ ಜಗಳ ಇತ್ತು. ಆಮೇಲೆ ಮೊದಲು ಜಾರಕಿಹೊಳಿ ಬಂದ್ರು ಅಂತ ಕಾರ್ಯಕರ್ತರು ಮಾತಾಡಿದ್ರು. ನೀವ್ ಯಾಕೆ ಎಂಟ್ರಿ ಆಗಿಲ್ಲ?
ಇಲ್ಲ, ಅದೇ ಹೇಳಿದ್ರೆ ನಮ್ಮ ಕಾರ್ಯಕರ್ತರ ರಕ್ಷಣೆ ಮಾಡ್ಲಿಕ್ಕೆ ನಾವು ಹೋಗೋದು ಅನಿವಾರ್ಯ ಇತ್ತು, ಹೋದ್ವಿ ಅಷ್ಟೇ. ಅದ್ರಲ್ಲೇನೋ ಅವ್ರ ವಿರೋಧ ಇವ್ರ ಪರವಾಗಿ ಅಂತಲ್ಲ, ನಮ್ಮ ಕಾರ್ಯಕರ್ತರು ನಾವು ರಕ್ಷಣೆ ಮಾಡ್ಲಿಕ್ಕೆ ನಾವು ಈ ಚುನಾವಣೆ ಮಾಡಿದೀವಿ ಅಷ್ಟೇ.
ಸರ್, ಈಗ Satish Jarkiholi ಅವರು, ಸತೀಶ್ ಕೂಡ ಸ್ಟ್ರಾಟಜಿ ಫೇಲ್ ಆಗಿರ್ಲಿಲ್ಲ.
ನಮ್ದು ಮಿಸ್ ಮ್ಯಾನೇಜ್ಮೆಂಟ್ ಹೇಳಿದಿಲ್ಲ, ಸ್ಟ್ರಾಟಜಿ ಕರೆಕ್ಟ್ ಇತ್ತು, ಸ್ಟಡಿನೂ ಕರೆಕ್ಟ್ ಇತ್ತು. ಆದ್ರೆ ನಾವು ಒಬ್ಬನೇ ಮಾಡ್ಲಿಕ್ಕೆ ಆಗಲ್ಲ, ಎಲ್ಲ ಹೋಲ್ ಟೀಮ್ ಮಾಡ್ಬೇಕಿದು. ಹೋಲ್ ಟೀಮ್ ಮಾಡೋಲ್ಲಿ ವಿಫಲ ಆಗಿದೆ ಅಂತ ಕೇಳಿದ್ರನ್ನ, ಹಿಂಗಾಗಿ ನಾವು
ಜೈನ್ ಸಮಾಜ ಏನು ವಿರೋಧ.
PA ಗಳಿಂದ ಆಗೈತೆ ಅಂತ ಅನ್ನೋಲ್ಲ, ಅಥವಾ ಯಾರಿಂದ ಆಗಿಲ್ಲ. ಕೆಲವು ಇರ್ಬೋದು, ಅವರಲ್ಲಿಯೂ ಸಮಸ್ಯೆ ಇರ್ಬೋದು, ಇಲ್ಲ ಅಂತ ಹೇಳಿಕ್ಕೆ ಆಗಲ್ಲ. ಈ ಸೋಲ್ಲಿಕ್ಕೆ ನಾವು ಸ್ಟ್ರಾಟಜಿ ಮಾಡಿದ್ರು ಕೂಡ ಜನರನ್ನ ಮುಟ್ಟುವಲ್ಲಿ ನಾವು ವಿಫಲರಾಗಿದ್ವಿ.
ಅದ್ರ ಜೊತೆಗೆ ನೀವು
ಸ್ಟ್ರಾಟಜಿಯನ್ನ ಮುಟ್ಟಿಸಲೇ ಇಲ್ಲ ಜನರ.
ಅದೇ ಮುಟ್ಸ್ಲಿಕ್ಕೆ ಅವ್ರಷ್ಟೇ ಅಲ್ಲ, ಬರೀ PA ಗಳು ಅಷ್ಟೇ ಕಾರಣ ಅಲ್ಲ, ಎಂಟೈರ್ ಕಾರ್ಯಕರ್ತರು. ಇವ್ರು PA ಗಳು ಹೋದರು ಟೆಂಪರರಿ, ಅಲ್ಲಿ ಕಾರ್ಯಕರ್ತರು ತಯಾರಾಗಬೇಕಿತ್ತು.
ಸರ್, ಅದ್ರ ಜೊತೆಗೆ ಡೈರೆಕ್ಟ್ಲಿ
ಟೆಂಪರರಿ ಇದ್ದವ್ರದೇ BA ಅವರು ಸಾಕಷ್ಟು ಆಕ್ರೋಶಕ್ಕೂ ಕೂಡ ಕಾರಣ ಆಗಿದೆ. ಪ್ರಮುಖವಾಗಿ ಬಂದಿದ್ದಾರೆ ಅಂದ್ರೆ ಯಾವ
ಆ ಸ್ವಭಾವ ನಿಮ್ಮ ಆಪ್ತ ನಾಯಕರಲ್ಲಿ ಕಂಡು ಬಂದಿಲ್ಲ.
ಕೆಲಸ ಒಂದೊಂದ್ ಸಲ ಪಾಠ ಕಲ್ತಾಗ ಗೊತ್ತಾಗೋದಿಲ್ಲ. ಈಗ ಅವ್ರಿಗೂ ಪಾಠ ಹೇಳೋಣ, ಹಿಂಗೆ ನಿಮ್ಮಿಂದ ಹಿಂಗೆ ಫೀಡ್ಬ್ಯಾಕ್ ಬಂದಿದೆ, ನೀವು ಬದಲಾವಣೆ ಆಗಂತ ಅವ್ರಿಗೂ ಹೇಳೋಣ. ಮಂದಿ ಜೋಡಿ ಹಿಂಗ್ ಇರಬೇಕು. ಯಾಕಂದ್ರೆ ಅವ್ರು ಒಂದು ಸ್ಟೈಲ್ ಅಲ್ಲಿ ಒಂಥರ ಹೋಟೆಲ್ನಾಗ ಹೋದ್ರೆ ಒಂದ್ ಟೇಸ್ಟ್ ಹಂಗೆ ಇರ್ತೈತಿ, ಅವ್ರು ಕಂಟಿನ್ಯೂ ಮಾಡ್ತಾರೆ. ಈ ಟೇಸ್ಟ್ ಬದಲಾವಣೆ ಮಾಡಂತ ಹೇಳ.
ಈಗ
ಟಿಕೆಟ್ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಹಿನ್ನಡೆ ನಡೀತಾ, ಟಿಕೆಟ್ ವಿಚಾರದಲ್ಲಿ ಎಲ್ಲಿ ನಿಮ್ ಕಡೆ ಬರ್ತಿದ್ರು ನಂಬಿ ಹತ್ರ ಅವ್ರ ಟಿಕೆಟ್ ಸಿಕ್ಕಿಲ್ಲ ಅಂತ ಭಾಷಣ ಮಾಡ್ತಿದ್ರು.
ಅದು ಯಾವ್ದು ಇಲ್ಲ. ನಾವು ಅವ್ರನ್ನ ಕೇಳಿದ್ವಿ. ಕೆಲವ್ರ ಹೆಲ್ತ್ ಇಶ್ಯೂ ಇತ್ತು, ಕೆಲವ್ರು ಆಸಕ್ತಿ ಇರಕ್ಕಿಲ್ಲ. ಅವ್ರು ಕೇಳೇ ನಾವು ಡಿಸಿಷನ್ ತಗೊಂಡಿವಿ.
ಸರ್, ಈಗ ಹುಕ್ಕೇರಿಯಲ್ಲಿ ಹೋರಾಟ, ಈಗ ಹುಕ್ಕೇರಿಯಲ್ಲಿ ನಿಮ್ಮ ಹೋರಾಟ ಮುಂದುವರಿಯುತ್ತೋ ಅಥವಾ ಇಲ್ಲಿಗೆ ನಿಲ್ಲುತ್ತೋ?
ಸರ್, ಈಗ ಹುಕ್ಕೇರಿ.
ಮತ್ತಂದ ಪಾರ್ಟ್ ಅದು ಎಂಕನ್ ಮಾಡಿ ಪಾರ್ಟ್ ಇದೆ. ಅದು ಹುಕ್ಕೇರಿ ಎಂಕನ್ ಮಾಡಿ ಪಾರ್ಟ್ ಇದೆ. ತಾಲೂಕಾ ಹೆಡ್ ಕ್ವಾರ್ಟರ್ ಅದೇ, ಎಲ್ಲಾ ಇಲಾಖೆಗಳಲ್ಲಿ ಇರ್ತಾರ. ನಾವ್ ಈಗಾಗಲೇ ವಾರದಾಗ ಒಂದ್ಸಾರಿ ಅಲ್ಲಿ ಇದ್ದೇ ಇರ್ತೀವಿ. ಚುನಾವಣೆ ಮುಂಚೆ ಕೂಡ ನಾವು ವಾರದಾಗ ಒಂದ್ಸಾರಿ ಎರಡ್ ಸಾರಿ ಅಲ್ಲಿ ಇದ್ದೇ ಇರ್ತೀವಿ. ಅದ ಕಂಟಿನ್ಯೂ ಇದ್ದೇ ಇರ್ತೇವೆ. ಅದ್ರಾಗ ಏನ ಹೋಗ್ಲೇಬೇಕು. ಯಾಕಂದ್ರೆ ನನಗೆ ಬೆಳಗಾವಿ ತಾಲೂಕುನು ಅಧಿಕಾರಿಗಳ ಸಂಬಂಧ, ಹುಕ್ಕೇರಿ ತಾಲೂಕಿನ ಅಧಿಕಾರಿಗಳ ಸಂಬಂಧ. ಹಿಂಗ ನಾವು ಮೀಟಿಂಗ್ ಮಾಡಬೇಕು, ಅಲ್ಲಿ ಇರಬೇಕು. ಮತ್ತೆ ಇನ್ನು ಕಾರ್ಯಕರ್ತರು ಹೆಚ್ಚಾಗಿದ್ದಾರೆ, ಮತ್ತೆ ಅವ್ರ ಕೆಲಸ ಮಾಡ್ಕೋತಾ ಇರ್ಲೇಬೇಕು. ಅದೇನು ಪ್ರಶ್ನೆ ಬರುತ್ತೆ.
ಆಡಳಿತ ವರ್ಗವನ್ನ ನೀವು ದುರುಪಯೋಗ ಪಡಿಸ್ಕೊಂಡ್ರಿ ಅಂತ ಹೇಳಿ ರಮೇಶ್ ಕತ್ತಿ ಅವರ ಆರೋಪ ಮಾಡ್ತಾರೆ.
ಯಾವ ಇದ್ರಾಗ ಏನಂತ ಏನ್ ಆರೋಪ, ಏನ್ ದುರುಪಯೋಗ ಪಡಿಸುವಂತದ್ದು ಏನ್?
ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಬಳಸ್ಕೊಂಡು.
ಅಲ್ಲ, ಏನ್ ಚುನಾವಣೆ ಮತ್ತೆ ಒಳಗ್ ಬಂದು ಗದ್ದಲ ಮಾಡ್ರೆ ಹೊರಗೆ ಹಾಕಂತ ಹೇಳ್ಬೇಕ್ರೋ ಬೇಡ ಅಂತ ಹೇಳ್ಬೇಕ್ರೋ ಅವ್ರಿಗೆ? ಒಳಗ್ ಬಂದು ಅವರೇ ಅಲ್ಲೇ ಸುತ್ತಾಕ್ತಿದ್ರು ಅವರು. ಅವರೇ ಓಟ್ ಹಾಕದೆ ಅಲ್ಲೇ ಸುತ್ತಾಕ್ತಾ ಇದ್ರು ಅವರು. ಅಂತಂತ ಐಡೆಂಟಿಫೈ ಮಾಡಿ ಹೊರಗೆ ಹಾಕಿ ಅಂತ ಹೇಳಿದ್ರೆ ಪೊಲೀಸ್ ಹೊರಗೆ ಹಾಕಿದ್ದಾರೆ ಅಷ್ಟೇ.
ಇಲ್ಲಿ ಕಾರ್ಯಕರ್ತರು ಅಸಮಾಧಾನಗೊಂಡಿದ್ದಾರೆ. ಯಾಕಂದ್ರೆ ನಿಮ್ ಬೇರೆಯವರಿಗೆ ಮೆಂಬರ್ ಮಾಡ್ತೀರಿ, ಅದು ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಒಂದು ಸ್ಥಾನವನ್ನು ಕೊಡ್ತಾ ಇಲ್ಲ ಅಂತ ಸಣ್ಣ ಒಂದು ಬೊಗಳೆ ಹೇಳ್ತಾ ಇದೆ. ಅದನ್ನ ಯಾವ ತರ ನೀವು ಗಮನಗೊಳಿಸ್ತೀರಿ? ಯಾಕಂದ್ರೆ ನಿಗಮ ಮಂಡಳಿ ಬೇರೆ ಬೇರೆ ಅಧ್ಯಕ್ಷರಾದ್ರು, ಬಟ್ ಬೇರೆ ಬೇರೆ ಇದ್ರಲ್ಲಿ ಆಗ್ತಾ ಇಲ್ಲ.
ನೋಡಿ, ಎಲ್ಲರಿಗೂ ಸಮಾನ ಮಾಡಕ್ಕಾಗಲ್ಲ. ಇವರು ಲಿಮಿಟೆಡ್ ಪೋಸ್ಟ್, ಎಲ್ಲರಿಗೂ ಪೋಸ್ಟ್ ಬೇಕಂತಿಲ್ಲ. ಸಮಾಜ ಸೇವೆ ಮಾಡುದು, ಜನರ ಸೇವೆ ಮಾಡುದು ಅದೊಂದು ಪೋಸ್ಟ್ ಇದ್ದಂಗೆ. ಎಲ್ಲರಿಗೂ ಪೋಸ್ಟ್ ಕೊಡ್ಬೇಕಂತ ಏನು ಅವಶ್ಯಕತೆ ಇಲ್ಲ.
ಸರ್, ಈಗ ಈ ಹುಕ್ಕೇರಿ ಫಲಿತಾಂಶ ಸರ್,
ಸರ್, ಈಗ ಹುಕ್ಕೇರಿ ಫಲಿತಾಂಶ ಮುಗೀತಾರೆ. ಅಕ್ಟೋಬರ್ 19 ಚುನಾವಣೆ ನಡೀತಾರೆ. ರಮೇಶ್ ಕತ್ತಿ ಒತ್ತಿ ಒತ್ತಿ ಹೇಳ್ತಾರೆ, 5 ವರ್ಷ ಇವ್ರ ಆಡಳಿತ ಒಂದೊಂದು ಫ್ಯಾಕ್ಟ್ರಿ 1 ಲಕ್ಷ 2 ಲಕ್ಷ ಕೊಡ್ತಾನೆ, ಹಿಂಗ್ ಹಣ ಕೊಟ್ಟರೆ ಹೋದಲ್ಲ ಅಂತ ಪ್ರಚಾರ ಮಾಡ್ತಾರೆ. ಚುನಾವಣೆ ಪ್ರಕಾಶ ಬಂದ ಬಳಿಕ ಒತ್ತಿ ಒತ್ತಿ ಹೇಳ್ತಾರೆ. ಏನಾಗ್ತದೆ?
ಅವ್ರು ಬಿಟ್ಟು ಹೋದ್ಮೇಲೆ ಸುಮಾರು 200 ಕೋಟಿ ಡಿಪಾಸಿಟ್ ಹೆಚ್ಚಾಗಿದೆ. ರಮೇಶ್ ಕತ್ತಿ ಚೇರ್ಮನ್ ಇಳಿದು ಹೋದ್ಮೇಲೆ ಸುಮಾರು 200 ಕೋಟಿ ರೂಪಾಯಿ ಡಿಪಾಸಿಟ್ ಹೆಚ್ಚಾಗಿದೆ ಇವ್ರು ಇಳಿದು ಹೋದ್ಮೇಲೆ.
ಬ್ಯಾಂಕ್ ಚುನಾವಣೆ ಮತ್ತು ಮುಂದಿನ ಜಿಲ್ಲಾ ರಾಜಕಾರಣಕ್ಕೆ ಬದಲಾವಣೆ ಆಗುತ್ತಾ?
ಇದು ತಾಲೂಕಾಗೆ ಒಂದು, ಅದು ಎಲೆಕ್ಟ್ರಿಕ್ ಸೊಸೈಟಿಗೆ, ಇದು MLA, MP, ಜಿಲ್ಲಾ ಪಂಚಾಯತಿ ಆಗಿದ್ರೆ ಅಸೆಸ್ ಮಾಡ್ಬೋದಿತ್ತು.
ಪರಿಣಾಮ ಬೀರುತ್ತೆ.
ಇದು ಅಷ್ಟಕ್ಕನ್ನ ನಾವು ಸೀಮಿತ ಇಡ್ಬೇಕು. ಎಷ್ಟು? ಹುಕ್ಕೇರಿಗೆ ಮಾತ್ರ, ಹುಕ್ಕೇರಿಯಲ್ಲಿ ಮಾತ್ರ ವಿಜಯೋತ್ಸವ, ಜಿಲ್ಲೆಗಲ್ಲ.
ಅಂದ್ರೆ ಇಡೀ ಜಿಲ್ಲೆಯಲ್ಲಿ ತಮ್ಮ ವಿರೋಧಿಗಳನ್ನ ಸಂಭ್ರಮ ಮಾಡ್ತಾರೆ, ವಿಜಯೋತ್ಸವ ಮಾಡ್ತಾರೆ.
ಖಂಡಿತ ಮಾಡ್ತಾರೆ, ಮುಂಚಿಂದ ಇದ್ದಾರೆ, ಇರ್ಬೇಕು ಅವರು. ಇರ ಈಗ ನಾವೊಂದ್ಸಾರಿ ಭಾಷಣ ಮಾಡಿದ್ದೆ ನಮ್ಮ ಮನೆ ಚುನಾವಣೆ ಆದ್ಮ್ಯಾಗ ಯಮಕನಮರಡಿಯಲ್ಲಿ, ನಮ್ಮ ವಿರೋಧಿಗಳು ವರ್ಷಕ್ಕೊಮ್ಮೆ ಬಂದು ನಮ್ಮನ್ನ ಬೈಬೇಕು ಕೇಳಿದ್ರೆ, ಯಾರ ಕೇಳಿದ್ರೆ ವರ್ಷಕ್ಕೊಂದ್ಸಲ, ಯಾಕಂದ್ರೆ ನಮ್ಮವರು ಮಲಗಿರ್ತಾರ, ಬಂದ್ ನಮ್ ಬೈಬೇಕು, ನಾವು ಅಲರ್ಟ್ ಆಗ್ತೀವಿ, ನಮ್ ಕಾರ್ಯಕರ್ತರು ಅಲರ್ಟ್ ಆಗ್ತಾರ. ಇದನ್ನ 2 ವರ್ಷದಿಂದ 3 ವರ್ಷದಿಂದ ಮೊನ್ನೆ 23 ಚುನಾವಣೆ ಆದಾಗ ಅಭಿನಂದನಾ ಸಮಾರಂಭದಲ್ಲಿ ಯಮಕನಮರಡಿಯಲ್ಲಿ ಭಾಷಣ ಮಾಡಿದ್ದು ಇದು.
ಈಗ ಒಂದು ನಿಮ್ಮ ಹಿಂಬಾಲಕರು, ನಿಮ್ಮ ಬೆಂಬಲಿಗರು ಹೇಳುದು ಒಂದು ಮಾತೇನಂದ್ರೆ, ಎಲ್ಲಾ ಸ್ಟ್ರಾಟಜಿ ಉಪಯೋಗ ಮಾಡಿದ್ರು, ಬಾಲಚಂದ್ರ ಜಾರಕಿಹೊಳಿ ಅವರು ಹೋದ್ರು, ಲಖನ್ ಜಾರಕಿಹೊಳಿ ಅವರು ಹೋದ್ರು, ನೀವು ಹೋದ್ರಿ. ಆದ್ರೆ ನಿಮ್ಮ ಫ್ಯಾಮಿಲಿಯ ಫೈರ್ ಬ್ರ್ಯಾಂಡ್ ರಮೇಶ್ ಜಾರಕಿಹೊಳಿ ಅವರನ್ನ ದೂರ ಇಟ್ಟಿದ್ರಿಂದ ಸ್ವಲ್ಪ ಹಿನ್ನಡೆ ಆಯ್ತು ಅಂತ ಹೇಳ್ತಾರೆ.
ಅಲ್ಲ, ಅವ್ರ ಅವಾಗ ಅವಶ್ಯಕತೆ ಇನ್ನು ಅವಶ್ಯಕತೆ ಇದೆ ಅವ್ರದ್ದು, ಈಗ ಹೊರಗೆ ಬರ್ತೈತೆ ಅದು. ಯಾಕಂದ್ರೆ ಎಲ್ಲಾ ಸಿಸ್ಟಮ್ ಫೇಲ್ ಆದ್ಮ್ಯಾಗ ನೆಕ್ಸ್ಟ್ ಸಿಸ್ಟಮ್ ಈಗ ಬರ್ತೈತಿ ಹೊರಗೆ, ಈಗ ಹೊರಗೆ ಬರ್ತೈತಿ ಅದು.
ಈಗ ಜೊಲ್ಲೆ ಅವರು ಕೆಟ್ಟವರು ಸವಾಸ ಮಾಡಿ ಕೆಡ್ತಾ ಇದ್ದಾರೆ ಅಂತ ಹೇಳಿ ರಮೇಶ್ ಕತ್ತಿ ಅವರು ಹೇಳಿದ್ರು.
ಈಗ ರಮೇಶ್ ಕತ್ತಿ ಲಿಮಿಟೇಷನ್ ಇದ್ರೆ ಅವನ ಬಗ್ಗೆ ಎಲ್ಲ ಹೇಳೋದು ಅವಶ್ಯಕತೆ ಇಲ್ಲ. ನೀವು ರಮೇಶ್ ಕತ್ತಿ ಅದ ಡೆಡ್ ಹಾರ್ಸ್ ಅದು. ಈಗ ಸುಮ್ಮ ಅಲ್ಲಿ ಅಷ್ಟ ಬಂದು ಓಡಾಡ್ತಾನ, ಅವ್ನ ಸೀಮಿತ ಇದೆ ಅವನು, ಅವ್ನ ರಾಜಕಾರಣಿ, ಅವನ ವಿಚಾರಗಳು. ರಮೇಶ್ ಕತ್ತಿ ಅವ್ರದ್ದು ಸುಮ್ ಭಾಷಣ ಮಾಡ್ಯಾನೋ ಇದೇನೋ ಇಡೀ ರಾಜ್ಯ ನೋಡಿದ್ರಿಂದ ಅಟ್ ಫೋಕಸ್ ಆಗ್ಯಾನ ನಾವು. ಮತ್ ನಾಳಿಂದ ಮತ್ತ ಔಟ್ ಆಫ್ ಆರ್ಡರ್.
ಇಲ್ಲ, ಅವ್ರ ಅಸ್ತಿತ್ವವನ್ನು ಕಳ್ಕೊಂಡಿದ್ರು, ನಿಮ್ಮ ಅಲ್ಲಿ ಹೋಗಿ ಜೀವಂತ ಮಾಡಿದ್ರಿ ಅಂತ ಒಂದು ಆರೋಪ, ನಿಮ್ಮ ಬೆಂಬಲಿಗರದೇ ಆರೋಪ.
ಈ ಗೆಲುವಿನಿಂದ ಅವರು ಈ
ಪದ ಸದ್ಯ ಚರ್ಚೆ ಆಗ್ತಾ ಇರೋದು ಅದೇ.
ಈ ಒಂದು ಗೆಲುವಿನ ಉತ್ತರ ಕರ್ನಾಟಕದ ಒಬ್ಬ ಪ್ರಭಾವಿ ರಾಜಕಾರಣಿ ಬದಲಾಗುತ್ತಾರೆ.
ಏನೇನೇ ಇಲ್ಲ ಇಲ್ಲ ಇಲ್ಲ. ಉತ್ತರ ಕರ್ನಾಟಕ ಬಹಳ ದೊಡ್ಡದಿದೆ ಸರ್. ಅಲ್ಲಿ ತುಂಗಾ ನದಿಯಿಂದ ಹಿಡಿದು ಈ ಕಡೆ ಬಹಳ ದೊಡ್ಡದಿದೆ. ಮನ್ಯಾಗ ಕೂತ್ರ ಲೀಡರ್ ಆಗೋಲ್ಲ, ಬಿಸಿಲು ನೋಡ್ಬೇಕು, ಮಳಿ ನೋಡ್ಬೇಕು, ರಾತ್ರಿ ನೋಡ್ಬೇಕು, ಊಟ ಇಲ್ಲ ಅಡ್ಡಾಡ್ದಾಗ ಲೀಡರ್ ಆಗ್ತಾರೆ. ಹಂಗೆ ಸುಮ್ಮನೆ ಭಾಷಣ ಮಾಡಿದ್ರೆ ಲೀಡರ್ ಆಗೋಲ್ಲ. ಯಾರ್ಯಾರು ಲೀಡರ್ ಆಗ್ಲಿಕ್ಕೆ ಆಗಿಲ್ಲ, ಕಷ್ಟ ಪಡ್ಬೇಕು, ಜನರ ಕೆಲಸ ಮಾಡ್ಬೇಕು, ಅವಾಗ ಲೀಡರ್ ಆಗ್ತಾರ. ಭಾಷಣ ಮಾಡ್ದಂಗ ಲೀಡರ್ ಅನ್ನೋಲ್ಲ.
ಸರ್, ಈಗ 2008ರಲ್ಲಿ ಮುಂಬೈ ದಾಳಿ ಆಗ್ತದೆ, ಉಗ್ರ ದಾಳಿ ಆಗ್ತದೆ. ಆದ್ರೆ ಅದನ್ನ ಪ್ರತೀಕಾರ ಪಾಕಿಸ್ತಾನ ಪ್ರತೀಕಾರ ತೀರಿಸೋಕೆ ಆಗಿನ ಕಾಂಗ್ರೆಸ್ ಸರ್ಕಾರ ಮುಂದೆ ಹಾಕಿದ್ರು. ಜೊತೆಗೆ
ಇಲ್ಲ, ಅದನ್ನ ಈಗ ಈಗ ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ.
ಸಿದ್ದರಾಮಯ್ಯ
ಈಗ ಈಗ ಹುಕ್ಕೇರಿ ತಾಲೂಕಿನಲ್ಲಿ ಹುಕ್ಕೇರಿ ತಾಲೂಕಿನಲ್ಲಿಯೂ ಈಗ ನಿಮ್ಮ ನಂಬಿದಂತ ಕಾರ್ಯಕರ್ತರು ಇರ್ತಾರೆ, ಅವ್ರಿಗೆ ನೀವು ಏನ್ ಹೇಳ್ಬೇಕು?
ಸರ್, ಸಂಗಮ್ ಶುಗರ್ ಫ್ಯಾಕ್ಟರಿ ಹಿಂದೆ ಆರೋಪಿಗಳು ನಾಯಕ ಆಯ್ತು ಸರ್.
ಅವ್ರ ಸಮುದಾಯ ಎಲೆಕ್ಷನ್ ಮಾಡಿದ್ರ, ಈಗ ಅವ್ರ ರಕ್ಷಣೆಗೆ ಎಲೆಕ್ಷನ್ ಮಾಡಿದ್ವಿ. ಇದೇನ ನಾವ್ ಅಲ್ಲಿ ಹೋಗಿ ಬಹಳ ದೊಡ್ಡದಾಗಿ ಏನ್ ಸಾಧನೆ ಮಾಡಬೇಕಾದ್ದು, ಬಹಳ ದೊಡ್ಡ ಅದೇನ್ ದೊಡ್ಡ ಸಂಸ್ಥೆ ಮಾಡೋಕ್ಕಿಲ್ಲ. ಸಿಕ್ಕದಿದ್ರು ಚುನಾವಣೆ ಯಾಕೆ ಮಾಡಿದ್ರೆ ಪದೇ ಪದೇ ವರ್ಷ ನಮಗೆ ನೀವು ಅವ್ರ ಜೋಡಿ ಕಾಂಪ್ರಮೈಸ್ ಆಗ್ತೀರಿ, ಕಾಂಪ್ರಮೈಸ್ ಆಗ್ತೀರಿ, ನಮ್ಗೆ ಸಮಸ್ಯೆ ಆಗ್ತದೆ ಅಂತ ಹೇಳಿದಾಗ ಈ ಚುನಾವಣೆ ಮಾಡಿದ್ವಿ, ಅವ್ರಿಗೋಸ್ಕರ ಮಾಡಿದೀವಿ ಅಷ್ಟೇ.
ಸರ್, ನಿಗಮ ಮಂಡಳಿ ಯಾವುದೇ ಕಾರಣಕ್ಕೂ ಎಲ್ಲೋ ಒಂದ್ ಕಡೆ ನಿಮ್ಮವ್ರಿಗೆ, ನಿಮ್ ಜೊತೆಗಿದ್ದವ್ರಿಗೆ ಸರಿಯಾದಂತಹ ಜವಾಬ್ದಾರಿ ಸಿಗ್ಲಿಲ್ವಾ ಅಂತ? ಯಾಕಂದ್ರೆ
ಕೊಟ್ಟಿದಾರಲ್ಲ, ಚಿಂಗಳೆ ಅವ್ರು ಕೊಟ್ಟಿದ್ದಾರೆ, ಗೋಕಾಕದಾಗ ಬರ್ಮಣ್ಣ ಅವ್ರು ಕೊಟ್ಟಿದ್ದಾರೆ ಉಪಾಧ್ಯಕ್ಷರಾಗಿ.
ಮೊದಲ ಅನುಮಾನ ಹನುಮಣ್ಣ ಅವರು ಬೇರೆ ಬೇರೆ.
ಅವರೆಲ್ಲ ರಿಜೆಕ್ಟ್ ಮಾಡ್ಯಾರ ಅನ್ನೋ ಅವರು ಅದನ್ನ ಸ್ವೀಕಾರ ಮಾಡಕ್ ರಿಜೆಕ್ಟ್ ಮಾಡ್ಯಾರ ಅನ್ನುವಂತ ಚರ್ಚೆ.
ಹನುಮಣ್ಣವ್ರಿಗೆ ಹನುಮಣ್ಣವ್ರಿಗೆ ಸ್ಪೆಷಲ್ ಕೋರ್ಟ್ ಸಿಗೋದಿತ್ತು ಯಾಕೋ.
ಪ್ರಮೋಷನ್ ಆಗಿದೆ, ಮುಂದೆ ಪ್ರಮೋಷನ್ ಆಗ್ತದೆ, ವೇಟ್ ಮಾಡ್ಬೇಕಷ್ಟೇ ಅವರು.
ರಿಜೆಕ್ಟ್ ಮಾಡಿದಾರೆ ಅನ್ನುವಂತ ಚರ್ಚೆ.
ರಿಜೆಕ್ಟ್ ಹಾಕ್ರೆ ಇರುವ ಲಿಮಿಟೆಡ್ ಇರುವ 36 ದಾವ ಎಲ್ಲರಿಗೂ ಹಂಚಿ ಕೊಡ್ಬೇಕಲ್ಲ, ಮತ್ತೆ ಅವಕಾಶ ಬರ್ತೈತಿ.
ಅಲ್ಲ, ನಿಮ್ ಉಳಿದವ್ರಿಗೆಲ್ಲ ಚಲೋ ಚಲೋ ಪೋಸ್ಟ್ ಸಿಕ್ಕಿದಾವ, ನಿಮ್ ಜೊತೆಗಿದ್ದವ್ರಿಗೆ ಯಾಕೋ ಸ್ವಲ್ಪ
ಸರ್, ಈಗ ಬೆಳಗಾವಿ ಜಿಲ್ಲೆಯ
ಯಾರು ಸಿಕ್ಕವ್ರೆ
ಶಿವರಾಜ್ ಕದಂ ಅವರು ಕಾಡಾ ಅಧ್ಯಕ್ಷರಾಗಿದ್ದಾರೆ.
ನೋಡ್ಯಾರಲ್ಲಿ ಹೋಗಿ ಏನಾರ?
ಸರ್, ಈಗ ಬೆಳಗಾವಿ ಜಿಲ್ಲೆದು ಪ್ರತಿಷ್ಠಿತ ಕಾರ್ಖಾನೆ ಮಲಪ್ರಭಾ ಕಾರ್ಖಾನೆ ಆರ್ಥಿಕವಾಗಿ ಬಹಳ ಹಿಂದುಳಿದಿದೆ. ಮಂಡ್ಯ ಮೈಸೂರಿಗೆ 200-300 ಕೋಟಿ ಕೊಡ್ತಾರೆ. ಅದು ಇದು ಕಾರ್ಖಾನೆಗೆ ಈಗ ಅನುದಾನದ ಅವಶ್ಯಕತೆ ಇದೆ ಮುಂದೆ ನಿಂತ್ಬೇಕಾದ್ರೆ.
ಅಲ್ಲ,
ಈಗ ನಾವು ಎಲ್ಲರೂ ಕೂತ್ಕೊಂಡು ಅದನ್ನ ಅಧಿಕಾರ ಚುಕ್ಕಾಣಿ ಇರ್ತಾರೆ. ಅದು ಸರ್ಕಾರದಿಂದ.
ಸರ್ಕಾರ ಕೆಲವು ಕಾರ್ಖಾನೆಗೆ ದುಡ್ಡು ಕೊಡ್ಲಿಕ್ಕೆ ಒಪ್ಪಿದೆ, ಅದನ್ನ ಗ್ಯಾರಂಟಿ ಕೊಡ್ಲಿಕ್ಕೆ ಒಪ್ಪಿದೆ. ಸೊ ಅವ್ರ ಮುಂದೆ ಮಾಡೋದು ಬಿಡುದು ಅವ್ರ ಸಂಬಂಧ.
ಸರ್, ಒಟ್ಟು ಬರುವ ಜನಸಾಮಾನ್ಯರಿಗೆ ಈಗ ಏನ ಎಲೆಕ್ಷನ್ ರಿಸಲ್ಟ್ ಬರ್ತದೆ, ಪ್ರಕಾರ ಈಸಿ ಆಗ್ಬೋದು.
ನೋಡಿ, ಮತ್ತೆ ಹೇಳಿದ ಅದು ಒಂದು ಸೀಮಿತ ಹುಕ್ಕೇರಿಗೆ, ಇದು ಜಿಲ್ಲೆಯ ಸಮಸ್ಯೆ, ಇದು ಬೇರೆ ಬೇರೆ. ನಾವು ಅಲ್ಲಿ ಕುಸ್ತಿ ಹೋಗಿದ್ದೀವಿ ಅಂತ ಬೇರೆ ಕಡೆ ಹೋಗ್ಯಾಕ ಆಗೋಲ್ಲ. ಈ ಕುಸ್ತಿ ತಾಲೂಕು ತಾಲೂಕು ಇದು ಬೇರೆ ತರ, ಇದು 15 ತಾಲೂಕಿನ ಕುಸ್ತಿ ಬೇರೆ, ಒಂದು ಜನರಲ್. ಸೊ ರಿಸಲ್ಟ್ 10 ತಾರೀಕು ಸಾಯಂಕಾಲ ಗೊತ್ತಾಗುತ್ತೆ.
ಸರ್, ಈಗ
19 ಇದ್ರು ಚುನಾವಣೆ, 10 ತಾರೀಕು ಹತ್ರ ರಿಸಲ್ಟ್ ಗೊತ್ತಾಗುತ್ತೆ.
ಸಿಎಂ ಅವರು ಬೆಳಗಾವಿ ಬರೋ ಸೂಚನೆ ಅಂತ ಯಾವಾಗ?
ನಾಲ್ಕು ಬರ್ತಾರೆ. ಅದನ್ನೇ ಈಗ ಜಗ ನೋಡ್ಲಿಕ್ಕೆ ಹೊಂಟಿವಿ ಫಂಕ್ಷನ್ ಬಿಮ್ಸ್ ಅಲ್ಲಿ, ಬಿಮ್ಸ್
ಸರಿ, ಯಾವ್ಯಾವ ಕಾರ್ಯಕ್ರಮ ಏನೇನಿದಾವೆ?
ಏನೇನ್ ಕಾರ್ಯಕ್ರಮ?
ಸಿಟಿ ಇದೆ, ಆಮ್ಯಾಗು ಬಿಮ್ಸ್ ಇದೆ ಅವ್ರಿಗೆ.
ಎರಡೇ ಕಾರ್ಯಕ್ರಮ.
ಎರಡೇ ಕಾರ್ಯಕ್ರಮ.
ಅದೇ ಕಾರ್ಯಕ್ರಮ ಮಾಡೋದು.
ಫ್ಲೈಓವರ್.
ಈಗ ನೆಕ್ಸ್ಟ್ ಇನ್ನೂ ಅದ್ರ ಟೆಂಡರ್ ಆಗಿಲ್ಲ.
ಈಗೇನ್ ಸರ್ ಬಿಮ್ಸ್ ಒಂದೇ?
ಬಿಮ್ಸ್ ಈ ಬಸ್ ಸ್ಟ್ಯಾಂಡ್ ರೆಡಿಯಾಗಿ ಸುಮಾರು ಒಂದು ವರ್ಷ ಆಯ್ತಲ್ಲ ಅದು.
ಸರ್, ಇನ್ನೊಂದ್ ಚರ್ಚೆ ಆಗಿದೆ.
ಹೌದು ಸರ್,
ಅವ್ರೇನ್ ಹೇಳ್ತಾರೆ, ತರಕಾರಿ ಮಾರುಕಟ್ಟೆ ಅಲ್ಲಿಂದ ಖಾಸಗಿ ಮಾರುಕಟ್ಟೆ ಅಲ್ಲಿಂದ ಇಲ್ಲಿ ಶಿಫ್ಟ್ ಆಗಕ್ಕ Satish Jarkiholi ಅವರೇ ಕಾರಣ ಅಂತ ಈ ರೀತಿ ಮೀಟಿಂಗ್ ಆಗಿತ್ತು ಚರ್ಚೆ ಆದ್ಮೇಲೆ.
ಆದೇಶ ಆಗಿದೆ. ಆದೇಶ Satish Jarkiholi ಅಂತ ಹೆಸರು ಹಾಕ್ತಾರೋ ಏನೋ ಸೆಕ್ಷನ್ ಸೆಕ್ಷನ್ ಹಾಕಿ ಮಾಡ್ತಾರ. ಆದೇಶ ಆಗಿದೆ ಸರ್ಕಾರದಿಂದ, ಸತಿ ಆದೇಶ ಮೇರೆಗೆ ಮಾಡಿದ ಅಂತ ಹೇಳಿದಾರೋ ಅಥವಾ ಯಾವ್ದಾರ ಸೆಕ್ಷನ್ ಕೋರ್ಟ್ ಮಾಡಿದಾರೆ, ಸೆಕ್ಷನ್ ಕೋರ್ಟ್ ಮಾಡಿದ್ದಾರೆ. ಅದು ನಮ್ಮ ಸರ್ಕಾರದ ಆ ಮಾರುಕಟ್ಟೆ ಬರಬಾರ್ದು ಅಂತ ನಾವು ನಮ್ಮ ಸರ್ಕಾರ ವಿರೋಧ ಇದೆ, ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ಇದೆ ಅದು. ಖಾಸಗಿ ಮಾರುಕಟ್ಟೆಗೆ ಅವಕಾಶ ಇಲ್ಲ ಅಂತ ಪ್ರಣಾಳಿಕೆ ಸರ್ಕಾರ ಖಾಸಗಿ ಅವ್ರಿಗೆ ಅವಕಾಶ ಕೊಡ್ತು. ನಾವು ನಮ್ಮ ಸರ್ಕಾರದ APMC ಮುಚ್ಚೋಗ್ತಾವ, ಅದಕ್ಕೆ ಇದು ಬಂದ್ ಆಗ್ಬೇಕಂತ ಇದು ಒಂದೇ ರಾಜ್ಯದಲ್ಲಿ ಇರೋದು. ಇಲ್ಲಿಯವರೆಗೆ ಕಾನೂನು ಹೋರಾಟ ಆ ಹೋರಾಟ ಒಮ್ಮೆ ಆದೇಶ ಮಾಡಿದೆ. ಸೊ ಅದರಲ್ಲಿ ಹಿನ್ನೆಲೆ ಮಾಡಿದ ಹೊರತಾಗಿ Satish Jarkiholi part of the government. ನಾವ್ ಯಾರ ಕಡೆ ಇರ್ಬೇಕು ನಾವು?
ಈಗ ಸರಿ, ಅವ್ರ ವ್ಯಾಪಾರಿಗಳು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದ್ದಾರೆ. ಅವರು ಅಲ್ಲಿ ಅವ್ರು ಈಗಾಗಲೇ ಅಲ್ಲಿ ಬದುಕು ಕಟ್ಕೊಂಡಿದ್ರು. ಅವ್ರು ಏನ್ ಡಿಮಾಂಡ್ ಅಂದ್ರೆ ಕನಿಷ್ಠ ಒಂದು ಉಪ ಮಾರುಕಟ್ಟೆಯನ್ನಾದ್ರೂ ಅಲ್ಲಿ ಮಾಡ್ಕೊಡಿ ಅನ್ನೋದು.
ಈಗ ಎಲ್ಲರಿಗೂ ಅವಕಾಶ ಮಾಡಿಕೊಡ್ಲಿಕ್ಕೆ ಇಲ್ಲಿ ಜಾಗ ಇದ್ದಾರೆ ಎಲ್ಲಿ APMC ಅಲ್ಲಿ. ಈಗ ನಾವು ಅಲ್ಲೇ ಹೊಂಟಿದ್ವಿ, DC ಅವರು, ರಾಜಿ ಅವರು ಎಲ್ಲ ನೋಡಿ ಆಲ್ರೆಡಿ ಅವ್ರು ಅಲ್ಲಿ ಬರ್ಲಿಕ್ಕೆ ಕೊಟ್ಟಿದೀವಿ. AC ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿದೀವಿ. ಒಪ್ಕೊಂಡಾರ ಬರ್ಲಿಕ್ಕೆ, ಬಂದ್ರೆ ಒಳ್ಳೇದ. ಯಾಕಂದ್ರೆ ನಾವು ಸುಮಾರು
ಅವ್ರಿಗೆ ಎಷ್ಟು ಜನ ವ್ಯಾಪಾರಿಗಳು ಇದಾರೆ ಅಂಗಡಿ.